ಇವರೇ ಶಶಿ ಅಣ್ಣ ರೆಡಿ ಆಗ್ಬಿಟ್ಟವ್ರೆ ಪೂರ್ತಿ. ಇವರೇ ನಮಗೆ ರೂಮ್ ಕೊಟ್ಟಿದ್ದು. ತುಂಬ thanks ಅಣ್ಣ. ಹಾಂ, ಬರ್ತೀವಿ. ಹಾಂ, ಖಂಡಿತ. ಓಕೆ, ಟೈಮು ಆರು ನಲವತ್ತೊಂಬತ್ತು, ಆರು ಐವತ್ತು ಹತ್ತತ್ರ. ಧರ್ಮಸ್ಥಳ ಇವಾಗ ಬಿಟ್ಟುಬಿಟ್ಟು ಉಜಿರೆ ಸೂರ್ಯ ಟೆಂಪಲಿಗೆ ನಾವು ಪಯಣ ಬೆಳೆಸ್ತಾ ಇದ್ದೀವಿ.
ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯ ಎಂಬ ಸಣ್ಣ ಹಳ್ಳಿಯಲ್ಲಿ ಕಂಡುಬರುವ ಈ ದೇವಾಲಯವು ಮಣ್ಣಿನ ಹರಕೆಯ ಕ್ಷೇತ್ರವೆಂದೇ ಪ್ರಸಿದ್ಧಿ ಹೊಂದಿದೆ. ಇದು ಸೂರ್ಯ ದೇವಾಲಯ ಎಂದೂ ಕೂಡ ಕರೆಯಲ್ಪಡುತ್ತದೆ. ಈ ಪುಣ್ಯಕ್ಷೇತ್ರಕ್ಕೆ ಎರಡು ವಿಭಿನ್ನ ಕಥೆಗಳಿದೆ. ಅದರಲ್ಲಿ ಒಂದು ಎಂದರೆ, ಒಬ್ಬ ತಾಯಿ ಮಗು ಕಾಡಿಗೆ ಸೌದೆ ತರಲು ಹೋಗಿದ್ದಾಗ ಕೊಡಲಿಯಿಂದ ಮರವನ್ನು ಕಡಿಯುವಾಗ ಅದು ಲಿಂಗರೂಪಿ ಕಲ್ಲಿಗೆ ಬಿದ್ದು ಕಲ್ಲಿನಿಂದ ರಕ್ತ ಬರಲು ಪ್ರಾರಂಭಿಸಿತು. ಅದರಿಂದ ಗಾಬರಿಗೊಂಡ ತಾಯಿ ಓ ಸೂರ್ಯ ಎಂದು ಜೋರಾಗಿ ಕೂಗಿದಳು. ಇದರಿಂದ ಅಲ್ಲಿ ದೇವಾಲಯವನ್ನು ನಿರ್ಮಿಸಲಾಯಿತು ಅಂತ ಹೇಳ್ಬಿಟ್ಟು ಒಂದು ಸ್ಟೋರಿ ಇದೆ. ಇದು ದಂತಕಥೆ. ಆದರೆ ಭೃಂಗ ಋಷಿಯ ಶಿಷ್ಯನೊಬ್ಬ ಈ ಜಾಗದಲ್ಲಿ ತಪಸ್ಸು ಮಾಡುವಾಗ ಶಿವಪಾರ್ವತಿಯರು ಅವನ ಕನಸಿನಲ್ಲಿ ಬಂದು ಲಿಂಗ ರೂಪದಲ್ಲಿ ನೆಲೆಸಿದರು. ಇದರಿಂದ ಅವನು ಒಂದು ದೇವಾಲಯವನ್ನು ನಿರ್ಮಿಸಿ ಪೂಜಿಸಲು ಪ್ರಾರಂಭಿಸಿದ. ನಂತರ ಇಲ್ಲಿ ವಿಶೇಷವಾಗಿ ಕಂಡುಬರುವ ಮಣ್ಣಿನ ಹರಕೆಯ ಬಗ್ಗೆ ಹೇಳುವುದಾದರೆ, ಈ ಕ್ಷೇತ್ರದಲ್ಲಿ ಭಕ್ತರು ತಮ್ಮ ಬಯಕೆ ಹಾಗೂ ಸಂಕಲ್ಪಗಳನ್ನು ದೇವರಲ್ಲಿ ಬೇಡಿ ಅವರ ಇಷ್ಟಾರ್ಥಗಳು ಪೂರ್ಣವಾದ ನಂತರ ಮಣ್ಣಿನ ಆಕೃತಿಗಳನ್ನು ಈ ಸಾನ್ನಿಧ್ಯಕ್ಕೆ ನೀಡುವ ಪದ್ಧತಿ ಇದೆ. ಮನೆ, ವಾಹನ, ಆರೋಗ್ಯ, ವಿವಾಹ, ಸಂತಾನ ಹೀಗೆ ವಿವಿಧ ಸಮಸ್ಯೆಗಳಿಗೆ ವಿಭಿನ್ನ ಗೊಂಬೆಗಳು ದೇವಾಲಯದ ಆವರಣದಲ್ಲೇ ದೊರಕುತ್ತದೆ. ಇದು ಇಷ್ಟು ಸುಮಾರು ಎಂಟುನೂರು ವರ್ಷದ ಇತಿಹಾಸ ಹೊಂದಿರುವ ಶ್ರೀ ಸದಾಶಿವರುದ್ರ ದೇವಾಲಯ ಅಥವಾ ಸೂರ್ಯ ದೇವಾಲಯದ ಪರಿಚಯವಾಗಿದೆ.
ಹಾಂ, ಇವಾಗ ನಾವು ಹೋಗಿ ಬಂದಿದ್ದೆ ಸದಾಶಿವರುದ್ರ ದೇವಸ್ಥಾನ. ಇದು ಹತ್ತತ್ರ ಎಂಟುನೂರು ಸಾವಿರ ಇದು ಎಂಟುನೂರು ವರ್ಷದ ಹಳೆಯದು ಇತಿಹಾಸ ಹೊಂದಿದೆ. ಆಮೇಲೆ ಅದೇ ಆವಾಗಲೇ ಹೇಳ್ದಂಗೆ ಸ್ಟೋರಿ, ಯಾರಾದರೂ ಹರಕೆ ಹೊತ್ಕೊಂಡು ಆ ಹರಕೆ ಪೂರೈಸಿದ ಮೇಲೆ ಅಲ್ಲಿ ಯಾವ್ದಾದ್ರು ಗೊಂಬೆಗಳನ್ನ, ಮಣ್ಣಿನ ಗೊಂಬೆಗಳನ್ನ ತಂದು ಅಲ್ಲಿ ಅರ್ಪಿಸ್ತಾರೆ ಅನ್ನೋದೊಂದು ವಾಡಿಕೆ ಇದೆ. ಅದನ್ನು ಮುಗಿಸ್ಕೊಂಡು ನೋಡ್ಕೊಂಡು ಇವಾಗ ಕೊರಗಜ್ಜ ಕಡೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪಯಣ ಬೆಳೆಸ್ತಾ ಇದ್ದೀವಿ. ಅಕ್ಕಪಕ್ಕ ಸುತ್ತಮುತ್ತ ಎಲ್ಲದನ್ನು ಕೂಡ ನೋಡಿ. ಇಲ್ಲಿ ಸ್ವಾಮಿ ಕೊರಗಜ್ಜ ದೇವಸ್ಥಾನಕ್ಕೆ ದಾರಿ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಂ,
ಕಡೆಯಿಂದ ಬಂದರೆ ಮೇನ್ ರೋಡ್ ಅಂತ ಬರುತ್ತೆ.
ಇದೆ ಅನ್ಸುತ್ತೆ ದೇವಸ್ಥಾನ.
ಇದೆ ನೋಡಿ, ಲೆಫ್ಟ್ ಸೈಡ್.
ಗೊತ್ತಿಲ್ಲ ಅಣ್ಣ, ಯಾಕೆ ಗೊತ್ತಿಲ್ಲ, ನೋಡಬೇಕು.
A few minutes later.
Hi, ಈಗ ಕೊರಗಜ್ಜ ದೇವಸ್ಥಾನ ಮುಗಿಸಿದ್ವಿ. ಟೈಮು ಎಂಟು ಒಂಬತ್ತು ಗಂಟೆ, ಆಲ್ಮೋಸ್ಟ್ ಎಂಟು ಐವತ್ತೇಳು ಒಂಬತ್ತು ಗಂಟೆ. ಕೊರಗಜ್ಜ ದೇವಸ್ಥಾನ ಮುಗಿಸಿದ್ವಿ. ತಿಂಡಿಗೆ ಸ್ಟಾಪ್ ಹಾಕೋಕ್ಕೆ ಅಂತ ಜಾಗ ಹುಡುಕ್ತಾ ಇದೀವಿ, ನೋಡಬೇಕು ತಿಂಡಿ ಎಲ್ಲಿ ಅಂತ. ಇಲ್ಲಿ ನೋಡಪ್ಪ, ನಮ್ಮ ಬೈಕರ್ಸು ಫುಲ್ಲು ತಿಂಡಿ ಮನೆ. ಹೆಂಗೆ ನಮ್ಮ ಟೀಮು ಬಿ ಎಮ್ ಡಬ್ಲ್ಯೂ, ನನ್ನ ಡ್ರೀಮ್ ಬೈಕು ಅಣ್ಣ. B M W G S A thousand two fifty. ಇದು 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 ಎಂಥ ಗನ್ನು ಬೈಕ್ ಗೊತ್ತಾ ಇದು, ಸಕ್ಕದಾಗಿದೆ
ಅಡ್ವೆಂಚರ್ ಚೆನ್ನಾಗಿರುತ್ತಲ್ಲ.
ಅದು ಅಣ್ಣ.
ಲಾಂಗ್ ಡ್ರೈವ್ ಹೋಗ್ತಾರೆ ಕಣರು.
ಬಾಕ್ಸರ್ ಇಂಜಿನ್ನು, ಪೆಟ್ರೋಲ್ ಟ್ಯಾಂಕೆ ಮೂವತ್ತು ಲೀಟ್ರು.
ಇಲ್ಲ ಹಾಕೋರಲ್ಲ ಲಡಾಖು.
ಹಾಂ, ನಾನು ಬಿ ಎಮ್ ಡಬ್ಲ್ಯೂ ತೌಸಂಡ್ ನನ್ನ ಡ್ರೀಮ್ ಬೈಕ್ ತೋರಿಸ್ಬೇಕು ನಿಮಗೆ ಫಸ್ಟು. ನನ್ನ dream bike G S A thousand two fifty, boxer engine, ಬೆಂಕಿ ಬೈಕ್, ಸಕ್ಕದಾಗಿದೆ. ಬೆಂಗಳೂರು ಗಾಡಿ.
One hour later.
ನಾವು ತಿಂಡಿ ತಿಂದು ನೇರವಾಗಿ ಬಂದಿದ್ದೇ ಧರ್ಮಸ್ಥಳದಲ್ಲಿರುವ ಶ್ರೀರಾಮ ಕ್ಷೇತ್ರಕ್ಕೆ. ಪುರಾಣದ ಪ್ರಕಾರ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಿದ್ದ ಸಮಯದಲ್ಲಿ ಸ್ವಲ್ಪ ಕಾಲ ಇಲ್ಲಿಯೇ ನೆಲೆಸಿದ್ದರು. ಹಾಗೂ ಆಧ್ಯಾತ್ಮಿಕ ನಾಯಕ ಹಾಗೂ ಯೋಗ ಗುರುಗಳಾದ ನಿತ್ಯಾನಂದ ಸ್ವಾಮಿ ಅವರು ತಮ್ಮ ಧರ್ಮಸ್ಥಳ ಯಾತ್ರೆಯ ಸಂದರ್ಭದಲ್ಲಿ ಉಳಿದುಕೊಂಡಿದ್ದರು. ಆಗ ಇಲ್ಲಿ ರಾಮನ ಮಂದಿರ ನಿರ್ಮಾಣವಾಗಬೇಕೆಂದು ಬಯಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ತನಕ ಇಲ್ಲಿ ನಿತ್ಯಾನಂದ ಸ್ವಾಮಿ ಅವರ ಆಶ್ರಮವಿತ್ತು. ಕೆಲವು ವರ್ಷಗಳ ನಂತರ ಶ್ರೀ ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಎರಡು ಎಕರೆ ಭೂಮಿಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸುವ ಮಾರ್ಗದರ್ಶನ ನೀಡಿದರು. ಎರಡು ಸಾವಿರದ ಏಳರಲ್ಲಿ ಈ ಕ್ಷೇತ್ರದ ಕೆಲಸ ಪೂರ್ಣಗೊಂಡಿತ್ತು. ಈ ದೇವಾಲಯದ ವಿಶೇಷತೆ ಎಂದರೆ ಇದು ದಕ್ಷಿಣ ಹಾಗೂ ಉತ್ತರ ಭಾರತ ಎರಡೂ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಮತ್ತು ರಾಜಸ್ಥಾನದ ಶಿಲ್ಪಿಗಳಿಂದ ಕೆತ್ತಿದ ಸುಂದರ ವಿನ್ಯಾಸಗಳಿವೆ. ಹಾಗೂ ರಾಜಸ್ಥಾನದ ಗ್ರನೈಟ್ ಕಲ್ಲುಗಳನ್ನು ಈ ದೇವಾಲಯದ ನಿರ್ಮಾಣಕ್ಕೆ ಬಳಸಲಾಗಿದೆ. ವಿಶೇಷವೆಂದರೆ ಈ ದೇವಾಲಯದಲ್ಲಿ ಕೇವಲ ರಾಮ, ಲಕ್ಷ್ಮಣ, ಸೀತೆಯರಲ್ಲದೆ ಹನುಮಂತ, ಕೃಷ್ಣ, ಸಾಯಿಬಾಬಾ, ನವದುರ್ಗೆಯರಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಶಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ದೇವತೆಗಳನ್ನು ಹಾಗೂ ನವಗ್ರಹಗಳಾದ ಸೂರ್ಯ, ಸೋಮ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತುಗಳು ಕೂಡ ಇಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿ ಆಂಜನೇಯನಿಗೆ ಹದಿನೆಂಟು ಅಡಿ ಎತ್ತರದ ಬೆಳ್ಳಿಯ ರಥವೂ ಇದೆ. ಮೂರು ಅಂತಸ್ತಿನ ದೇವಾಲಯವಾಗಿರುವ ಇದು ತನ್ನ ಎರಡನೇ ಅಂತಸ್ತಿನಲ್ಲಿ ಮೂವತ್ತಾರು ದೇವತೆಗಳ ವಿಗ್ರಹಗಳನ್ನು ಹೊಂದಿದೆ. ಇದು ಧರ್ಮಸ್ಥಳದಲ್ಲಿ ಇರುವ ಶ್ರೀರಾಮ ಕ್ಷೇತ್ರದ ಒಂದು ಚಿಕ್ಕ ಪರಿಚಯವಾಗಿದೆ.
ಇವಾಗ ನಾವೆಲ್ಲರೂ ಶಿಶಿಲೇಶ್ವರ ದೇವಸ್ಥಾನ ಶಿಶಿಲಲ್ಲಿದೆ, ಶಿಶಿಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಶಿಶಿಲೇಶ್ವರ ದೇವಸ್ಥಾನ ಬಂದ್ಬಿಟ್ಟು ಅದು ಒಂದು ಅದು ಕೂಡ ಶಿವನ ದೇವಸ್ಥಾನನೇ. ಆದರೆ ಅಲ್ಲೊಂದು ಕತೆ ಇದೆ ಆ್ಯಕ್ಚುಲಿ, ಪೌರಾಣಿಕ ಕತೆ. ಕತೆ ಏನಪ್ಪ ಅಂತ ಅಂದರೆ, ಶಿಶಿಲೇಶ್ವರ ಅನ್ನೋ ಒಂದು ದೇವರಿಗೆ ಅರ್ಚಕ ಒಬ್ಬ ದಿನ ಪೂಜೆ ಮಾಡ್ತಿರ್ತಾನೆ. ಅಲ್ಲೇ ಪಕ್ಕದಲ್ಲಿರೋ ಕಪಿಲಾ ನದಿಯಿಂದ ನೀರು ತಗೊಂಡೋಗಿ, ಅದು ಶಿಶಿಲೇಶ್ವರ ಫಸ್ಟು ಬೆಟ್ಟದ ಮೇಲೆ ಇರುತ್ತೆ. ಆ ಬೆಟ್ಟದ ತನಕ ಈ ಅರ್ಚಕರು ದಿನ ಬಿಂದಿಗೆಯಲ್ಲಿ ನೀರು ತಗೊಂಡೋಗಿ ನೀರು ತಗೊಂಡೋಗಿ ಅದಕ್ಕೆ ಶಿಶಿಲೇಶ್ವರ ದೇವ್ರಿಗೆ ಪೂಜೆ ಮಾಡ್ತಾ ಇರ್ತಾರೆ. ಒಂದಿನ ಹಿಂಗೆ ನೀರು ತಗೊಂಡು ಹೋಗ್ಬೇಕಾದ್ರೆ ಬಿಂದಿಗೆಯಲ್ಲಿ ಜಾರಿ ಬಿದ್ದೋಗ್ಬಿಡ್ತಾರೆ ಅರ್ಚಕರು, ಕಾಲಿಗೆ ಏಟಾಗುತ್ತೆ. ಆವಾಗ ಅರ್ಚಕರು ಶಿಶಿಲೇಶ್ವರನ ಮುಂದೆ ಒಂದು ಪ್ರಾರ್ಥನೆ ಕೊಡ್ತಾರೆ. ಏನಪ್ಪ ಪ್ರಾರ್ಥನೆ ಅಂತಂದರೆ, ನೀನು ಬೆಟ್ಟದ ಮೇಲ್ಗಡೆ ಕೂತಿರೋ ನಿನಗೆ ದಿನ ಪೂಜೆ ಮಾಡೋದಕ್ಕೆ ನೀರು ತಗೊಂಬಂದು ಪೂಜೆ ಮಾಡೋದಕ್ಕೆ ಕಷ್ಟ ಆಗ್ತದೆ, ಇವಾಗ ಬಿದ್ದು ಬೇರೆ ಗಾಯ ಆಗಿದೆ ಅಂತೇಳ್ಬಿಟ್ಟು ಒಂದು ಪ್ರಾರ್ಥನೆ ಸಲ್ಲಿಸ್ತಾರೆ ಶಿಶಿಲೇಶ್ವರಂಗೆ. ಆವಾಗ ಶಿಶಿಲೇಶ್ವರ ಅರ್ಚಕನ ಪ್ರಾರ್ಥನೆಗೆ ತ ಸೋತು ಆ ಬೆಟ್ಟದ ಮೇಲಿಂದ ಮತ್ತೆ ಕೆಳಗಡೆ ನದಿ ಪಕ್ಕಕ್ಕೆ ಬಂದ್ಬಿಟ್ಟು ಉದ್ಭವ ಆಗ್ತಾರಂತೆ. ಅವಾಗಲಿಂದ ಆ ದೇವಸ್ಥಾನಕ್ಕೆ ಶಿಶಿಲೇಶ್ವರ ಅಂತ ಹೇಳ್ಬಿಟ್ಟು ಮೊದಲಿಂದನೂ ಹೆಸರಿತ್ತು. ಮತ್ತು ಅಲ್ಲೊಂದು ಲಿಂಗ ಉದ್ಭವ ಆಗಿದ್ದಕ್ಕೆ ಶಿಶಿಲೇಶ್ವರ ಅಂತ ಅಲ್ಲಿಗೆ ಇನ್ನೊಂದು ದೇವಸ್ಥಾನ ಕಟ್ಟಿ ಅಲ್ಲಿ ಶಿಶಿಲೇಶ್ವರ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ ಈಗ. ಸೊ ಕಪಿಲಾ ನದಿ ದಂಡೆ ಮೇಲೆ ಇರೋ ದೇವಸ್ಥಾನನೇ ಶಿಶಿಲೇಶ್ವರ ದೇವಸ್ಥಾನ. ನೆಕ್ಸ್ಟ್ ಇನ್ನು ಇಲ್ಲಿ ಇನ್ನೊಂದು ಏನೋ ಆಚಾರ ಇದೆ. ಏನು ಅಂತಂದರೆ ಅಲ್ಲಿ ತುಂಬ ಮೀನುಗಳಿದೆ, ಶೃಂಗೇರಿಲಿ ಇದೆಯಲ್ಲ ಅದೇ ಥರ ಮೀನುಗಳಿರ್ತವೆ, ತುಂಬ ಮೀನುಗಳಿದ್ದಾವೆ. ಸೊ ಆ ಮೀನುಗಳನ್ನ ದೇವ್ರ ಮೀನುಗಳು ಅಂತಲೇ ಕೂಡ ಕರೀತಾರೆ. ದೇವ್ರಿಗೋಸ್ಕರನೇ ಇರೋ ಮೀನುಗಳು, ದೇವ್ರ ಮೀನುಗಳೇ ಇವು ಅಂತ ಹೇಳ್ಬಿಟ್ಟು ಕರೀತಾರೆ. ಹಂಗಾಗಿ ಆ ಮೀನುಗಳನ್ನ ಹಿಡಿಯಂಗಿಲ್ಲ, ಮುಟ್ಟಂಗಿಲ್ಲ, ಸಾಯಿಸಂಗಿಲ್ಲ, ಹಿಂಸೆ ಕೊಡೋಂಗಿಲ್ಲ, ಏನೂ ಇಲ್ಲ. ಪುರಿಗಳನ್ನ ಮಾತ್ರ ಹಾಕ್ತಾರೆ. ಅದಾದಮೇಲೆ ಇಲ್ಲಿ ಇನ್ನೊಂದೇನು ಅಂತಂದರೆ, ಕೈಕಾಲು ತೊಳ್ಕೊಂಡು ನೀರಲ್ಲಿ ಹೋದರೆ ಚರ್ಮ ರೋಗಗಳು ವಾಸಿ ಆಗುತ್ತೆ ಅನ್ನೋದೊಂದು ನಂಬಿಕೆ. ಇದೇ ಥರ ಅಲ್ಲಿ ಏನದು ಹರಕೆನೂ ಕೂಡ ಕಟ್ಕೊತಾರೆ ಚರ್ಮ ರೋಗಗಳಿಗೆ. ಯಾವುದೇ ರೀತಿ ಚರ್ಮ ರೋಗಗಳು ಅಥವಾ ಯಾವುದೇ ರೋಗಗಳಿದ್ರೂ ಅಲ್ಲಿ ಹರಕೆ ಕಟ್ಕೊತಾರೆ ಅನ್ನೋದು ಒಂದಿದೆ. ಅದಾದಮೇಲೆ ಮತ್ತೆ ಬಂದು ಮೀನುಗಳಿಗೆ ಪುರಿ ಹಾಕೋದು ಆ ಥರ ಅಥವಾ ಹರಕೆ ತೀರಿಸೋದು ಬೇರೆ ವಿಧಾನ ಇರ್ಬೋದು. ಆ ಹರಕೆ ತೀರಿಸೋ ವಿಧಾನ ನನಗೆ ಗೊತ್ತಿಲ್ಲ. ಶಿಶಿಲೇಶ್ವರ ದೇವಸ್ಥಾನದ ಒಂದಷ್ಟು ಫ್ಯಾಕ್ಟ್ಸ್ಗಳು ಇವಷ್ಟು. ಇದು ಕೂಡ ಒಂದು ಎಂಟುನೂರು ವರ್ಷದ ಹಳೇ ದೇವಸ್ಥಾನ ಇದು. ತುಂಬ ಹಳೆಯ ದೇವಸ್ಥಾನನೇ, ಎಂಟುನೂರು ವರ್ಷದ ಹಳೆಯ ದೇವಸ್ಥಾನನೇ ಇದು. ಏನು ನೀವು ಧರ್ಮಸ್ಥಳದಿಂದ ಸೌತಡ್ಕ ಹೋಗ್ಬೇಕಾದ್ರೇ ಇದು ನಿಮಗೆ ಸಿಗುತ್ತೆ, ಆನ್ the ವೇನೇ ಸಿಗುತ್ತೆ. ಒಂದು ಹದಿನೈದು ಕಿಲೋಮೀಟ್ರು ಡೈವರ್ಷನ್ ಒಳಗಡೆ ಒಳಗಡೆ ಹೋಗಬೇಕಾಗುತ್ತೆ ಅಷ್ಟೇ. ಸೌತಡ್ಕ ಒಂದು ಮೂರು ಕಿಲೋಮೀಟ್ರು ಇದ್ದಂಗೆ ಇದು ಡೈವರ್ಷನ್ ಸಿಗುತ್ತೆ. ಒಳ್ಳೆ ನೇಚರು, ಕಾಡುಗಳ ಮಧ್ಯೆ ಬರುತ್ತೆ. ಎರಡೂ ಕಡೆ ಕಾಡು, ತಣ್ಣ ಗಾಳಿ ಬೀಸ್ತಾ ಇರುತ್ತೆ.
ಅಣ್ಣ ಹೇಳಿ ಅಣ್ಣ, ಅದೊಂದಾಗ ಏನಕ್ಕೆ ಪ- ಪ್ರಸಿದ್ಧಿ ಅಂತ ದೇವಸ್ಥಾನ ಅದು?
ಪ್ರಸಿದ್ಧಿ ಅಂದರೆ ಇದು ಶಿವನ ದೇವಸ್ಥಾನ.
ಹಾಂ
ಇಲ್ಲಿ ಶಿವ ಉದ್ಭವ ಆಗಿರೋದು ಲಿಂಗರೂಪಿ, ಹಾಗೆ ದೇವ ಸ್ವರೂಪಿ ಮೀನುಗಳು ಅಂತ ಇಲ್ಲೇ ಹುಟ್ಟಿರೋದು, ಇಲ್ಲೇ ಇರ್ತವೆ ಎನಿ ಟೈಮ್.
ಹ್ಞೂ ಹಾಂ ಓಕೆ. ಪ್ರತಿ ಪ್ರತಿಯೊಂದು ಮೀನು ಇಲ್ಲೇ ಇದು ಮಾಡಿರೋದು.
ಹಾಂ ಹೌದು. ಮೀನುಗಳಿಗೆ ಸ್ಕಿನ್ ಪ್ರಾಬ್ಲಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಬೇಡ್ಕೊಂಡು ಅಕ್ಕಿ ಅರಳು ಹಾಕ್ತಾರೆ.
ಹಾಂ.
ಹಾಂ.
So please ಸರಪ ಸಪರ ಸರಪಕರ ಸರಪಕರ ಸರಪಕ ಸರಪಕರ.